ದೀಕ್ಷಾ ಅಂತ. ನಾನು ಸರ್ಕಾರಿ ಪ್ರೌಢಶಾಲೆ ಮುತ್ತಿನಕೊಪ್ಪದಲ್ಲಿ ಓದ್ತಾ ಇದ್ದೆ. 10ನೇ ತರಗತಿ ಓದುವಾಗ ನಮಗೆ ಕೊರೋನಾ ಟೈಮ್ ಇತ್ತು. ಹಾಗಾಗಿ ಯಾವುದೇ ಕ್ಲಾಸಸ್ ಕೂಡ ಸರಿಯಾಗಿ ನಡೀತಿರಲಿಲ್ಲ. ಆಗ ಮತಾಯ್ ಸರ್ ಅವರು ನಮಗೆ ಎಲ್ಲ ಟ್ಯಾಬ್ ಕೊಟ್ಟಿದ್ದರು. ಆ ಟ್ಯಾಬಿಂದ ನಾವು ತುಂಬಾ ಕಲಿತ್ವಿ. ಹಾಗೆ ನಮಗೆ ನಾರ್ಮಲ್ ಕ್ಲಾಸಸ್ ಹೇಗಾಗ್ತಿತ್ತು ಹಾಗೆ ನಮಗೆಲ್ಲ ಅರ್ಥ ಆಗ್ತಿತ್ತು. ವೀಡಿಯೋಸ್ ಎಲ್ಲ ತುಂಬ ಚೆನ್ನಾಗಿತ್ತು. ನಂತರ ನಾನು SSLCಯಲ್ಲಿ 21-22ನೇ ಸಾಲಿನ SLC ಪರೀಕ್ಷೆಯಲ್ಲಿ 95%ನ್ನು ತೊಗೊಂಡಿದ್ದೆ, 599 ಮಾರ್ಕ್ಸ್ ತೊಗೊಂಡು. ಇವಾಗ ನಾನು PUCಯಲ್ಲಿ PCMB apt ಮಾಡಿ ಅಲ್ಲೂ ಕೂಡ 94%ನ್ನು ತೊಗೊಂಡಿದ್ದೀನಿ. ಇವಾಗ ನಾನು BSc ಓದ್ತಾ ಇದ್ದೀನಿ.
ನನ್ನ ಹೆಸರು ಸಿಮ್ರಾನು. ನಾನು ಮುತ್ತಿನಕೊಪ್ಪ ಹೈಸ್ಕೂಲಲ್ಲಿ ಓದ್ತಿದ್ದೆ. ನನ್ನ ಹೆಲ್ತ್ ಪ್ರಾಬ್ಲಮಿಂದ ನಾನು ಮಧ್ಯದಲ್ಲಿ ಶಾಲೆ ಬಿಟ್ಬಿಟ್ಟೆ. ಆಮೇಲೆ ಮತಾಯಿ ಸರ್ ಬಂದು ನನ್ನ ಫೋರ್ಸ್ ಮಾಡಿದ್ರು. ಮನೆಯಲ್ಲೆಲ್ಲ ಬೇಡ ಅಂತ ಬಿಟ್ಟರು. ಆಮೇಲೆ ಮತಾಯಿ ಸರ್ ಬಂದು ಓದು ಅಂತ ಹೇಳಿದ್ರು. ಆಮೇಲೆ ನಾನು ಎಕ್ಸಾಮ್ ಬರೆಯೋಕ್ಕೆ ಹೋದೆ. ಒಂದು ಫಸ್ಟ್ ಕ್ಲಾಸಲ್ಲಿ ಪಾಸಾದೆ.